ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Revanna ಬಂಧನಕ್ಕೆ ಆಗ್ರಹಿಸಿ ಇಂದು ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ಕೂಡ ನಡೀತಾ ಇರುವಂತದ್ದು. ಹೀಗಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಕೂಡ ಆರಂಭವಾಗ್ತದೆ. ಹೀಗಾಗಿ ಹೇಮಾವತಿ ವೃತ್ತ ಇದೆ, ಅಲ್ಲಿ ಸಾಕಷ್ಟು ಜನ ಕೂಡ ಸೇರಿರುವಂತದ್ದು. ಈ ನೋಡ್ಬೋದು, ಸಾಕಷ್ಟು ಮಹಿಳಾ ಸಂಘಟನೆಯವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಲು ಸಜ್ಜಾಗಿರುವಂತದ್ದು. ಹಿರಿಯ ಸಾಹಿತಿಗಳಾಗಿರ್ಬೋದು, ಬುದ್ಧಿಜೀವಿಗಳಾಗಿರ್ಬೋದು, ಹಾಗೇನೆ ಸಾಕಷ್ಟು 10,000ಕ್ಕೂ ಹೆಚ್ಚಿನ ಮಂದಿ ಇದೀಗ ಈ ಒಂದು ಪ್ರತಿಭಟನೆಗೆ ಭಾಗವಹಿಸುವ ನಿರೀಕ್ಷೆ ಕೂಡ ಇದೆ. ಹೀಗಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪ್ರತಿಭಟನೆ ಕೂಡ ಆರಂಭವಾಗ್ತದೆ. ಈ ಕುರಿತು ಮಾತನಾಡಲು ನನಗೆ ಮಹಿಳಾ ಪ್ರಮುಖರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಮೇಡಮ್, ಇವತ್ತಿನ ಪ್ರತಿಭಟನೆ ಯಾವ ರೀತಿ ಇರುತ್ತೆ ಮೇಡಮ್?
ಇವತ್ತಿನ ಪ್ರತಿಭಟನೆ ಪ್ರಜಾಸತ್ತಾತ್ಮಕವಾದ ರೀತಿಯಲ್ಲಿ ಇರ್ತದೆ ಮತ್ತು ಹಾಸನದಲ್ಲಿ ಏನು ದೇವೇಗೌಡರ ಕುಟುಂಬದ ರಿಪಬ್ಲಿಕ್ ಇದೆಯಲ್ಲ, ಆ ರಿಪಬ್ಲಿಕ್ ಅನ್ನುವ ಭದ್ರವಾದ ಕೋಟೆಯನ್ನ ಸ್ಫೋಟಿಸಲಿಕ್ಕೆ ಸೇರಿದ್ದೇವೆ. ಇಲ್ಲಿ ಅವರ ದಬ್ಬಾಳಿಕೆ ಮತ್ತು ಅವರ ಚಕ್ರವಾಧಿಪತ್ಯ ಇದೇನಿದೆಯಲ್ಲ, ಜನರ ಮೇಲೆ ಮಾಡ್ತಿರುವಂತಹ ಶೋಷಣೆ, ವಿಶೇಷವಾಗಿ ಮಹಿಳೆಯರನ್ನು prajwal revanna ಬಳಸಿಕೊಂಡಿರ್ತಕ್ಕಂಥ ಬಗೆ, ಇವುಗಳನ್ನೆಲ್ಲ ಖಂಡಿಸಲಿಕ್ಕೆ, ಧಿಕ್ಕಾರ ಮಾಡಲಿಕ್ಕೆ ಮತ್ತು ಪ್ರಜ್ವಲ್ ರೇವಣ್ಣನ ತಕ್ಷಣ ಬಂಧಿಸಿ ಈ ನೆಲದ ಕಾನೂನಿನ ಅನ್ವಯ ಅವನ ಮೇಲೆ ಉಗ್ರವಾದ ಶಿಕ್ಷೆ ಆಗಬೇಕು ಅನ್ನೋದನ್ನು ಒತ್ತಾಯಿಸಲಿಕ್ಕಾಗಿ ಮತ್ತು ವಿಶೇಷವಾಗಿ ಯಾವ ಮಹಿಳೆಯರ ತೊಂದರೆಗೊಳಗಾಗಿದ್ದಾರೆ, ನೋವು ಅನುಭವಿಸ್ತಾ ಇದ್ದಾರೆ, ಸರ್ಕಾರ ಆ ಮಹಿಳೆಯರಿಗೆ ಸಾಂತ್ವನ ಹೇಳಬೇಕು, ರಕ್ಷಣೆ ಕೊಡಬೇಕು. ಅವರು ಬಹಳ ದಬಾವಣೆಯಲ್ಲಿದ್ದಾರೆ ಮತ್ತು ಅನೇಕ ಮಹಿಳೆಯರು ಡಿಪ್ರೆಷನ್ಗೆ ಕೂಡ ಒಳಗಾಗಿದ್ದಾರೆ. ಆ ಕುಟುಂಬಗಳು ಕೂಡ ಊರನ್ನು ತೊರೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಸನದ ಜನತೆಯ ಬಗ್ಗೆ ಒಂದು ವಿಚಿತ್ರವಾಗಿರ್ತಕ್ಕಂಥ ತಲ್ಲಣ ಮೂಡ್ತಾ ಇದೆ. ಅದನ್ನೆಲ್ಲ ನಿಲ್ಲಿಸಬೇಕು. ಇಲ್ಲಿ ಒಂದು ಸೌಹಾರ್ದವಾದ ಒಂದು ಪ್ರೀತಿಯ ವಾತಾವರಣ ನಿರ್ಮಾಣ ಮಾಡಬೇಕನ್ನುವ ಕಾರಣಕ್ಕಾಗಿ ನಾಡಿನ ಮೂಲೆ ಮೂಲೆಯಿಂದ ಮಹಿಳೆಯರು ಬಂದಿದ್ದಾರೆ. 100ಕ್ಕೂ ಹೆಚ್ಚು ಸಂಘಟನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ಇಲ್ಲಿಯ ಮುಖಂಡರು ಹೇಳಿದ ಹಾಗೆ ಯಾವುದೋ ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮದಿಂದ ಬಂದಿಲ್ಲ. ಈ ರೀತಿ ಮಾತಾಡೋದನ್ನ ಇಲ್ಲಿಯ ಮುಖಂಡರು ನಿಲ್ಲಿಸಬೇಕು. ಮಹಿಳೆಯರ ಘನತೆ ಗೌರವಕ್ಕೆ ಧಕ್ಕೆ ತರುವಂತ ಮಾತುಗಳನ್ನು ಆಡಿದ್ರೆ ಜನ ನಿಮಗೆ ತಕ್ಕದಾದ ಪಾಠ ಕಲಿಸ್ತಾರೆ.
ಅಂದ್ರೆ ಮೇಡಮ್, ನಿಮ್ಮ ಹೋರಾಟ ಕೇವಲ prajwal revanna ಬಂಧನಕ್ಕಾಗಿ ಮಾತ್ರ ಇಲ್ಲ, ವಿಡಿಯೋ ಹರಿಬಿಟ್ಟವರ ವಿರುದ್ಧ ಕೂಡ ನಿಮ್ಮ ಹೋರಾಟ?
ಎಲ್ಲವೂ ನಾವು ಹೇಳ್ತಾ ಇರೋದೇನಂದ್ರೆ, ಯಾವುದೇ ಒಂದು ವ್ಯಕ್ತಿ ಒಂದು ಪಕ್ಷದ ವಿರುದ್ಧ ಅಥವಾ ಪರ ಅನ್ನುವುದು ಇಲ್ವೇ ಇಲ್ಲ. ಯಾರು ಇಂಥ ಕುಕೃತ್ಯವನ್ನು ಮಾಡಿದ್ದಾರೆ, ಈ ಕುಕೃತ್ಯವನ್ನ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡವರು ಯಾರಿದ್ದಾರೋ, ಆ ವಿಡಿಯೋಗಳನ್ನ ಬೇಕಾಬಿಟ್ಟಿ ಹರಿಬಿಟ್ಟಿರ್ತಕ್ಕಂಥ ದುಷ್ಟತನ ಮೆರೆದವರು ಯಾರಿದ್ದಾರೋ, ಮತ್ತೆ ಮಹಿಳೆಯರ ಬಗ್ಗೆ ಅತ್ಯಂತ ಕೀಳು ಭಾಷೆಯಲ್ಲಿ ಮಾತನಾಡ್ತಕ್ಕಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲರನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಮಹಿಳೆಯರ ಐಡೆಂಟಿಟಿಯನ್ನ ಮುಚ್ಚಲಾರ್ದೆ, ಗೌಪ್ಯವಾಗಿಡ್ಲಾರ್ದೆ, ಬೇಕಾಬಿಟ್ಟಿಯಾಗಿ ಹರಿಬಿಟ್ಟಿರ್ತಕ್ಕಂಥದ್ದು ಜಗತ್ತಿನೊಳಗನೆ ನಾಚಿಕೆ ತರಿಸ್ತಕ್ಕಂಥ ಸಂಗತಿ. ಅವರಿಗೆ ವೈಯಕ್ತಿಕವಾಗಿ ದ್ವೇಷ ರೋಷಗಳಿದ್ರೆ, ರಾಜಕೀಯ ಲಾಭ ನಷ್ಟಗಳ ಲೆಕ್ಕಾಚಾರ ಇದ್ರೆ ವೈಯಕ್ತಿಕವಾಗಿ ಎದರ ಬದರ ನಿಂತು ಹೊಡೆದಾಡ್ಲಿ, ಒಬ್ರಿಗೊಬ್ರು ಏನಾದ್ರೂ ಮಾಡ್ಲಿ. ಆದ್ರೆ ಮಹಿಳೆಯರನ್ನ ಯಾಕೆ ಬಳಸ್ಕೊಳ್ತೀರಿ? ಮಹಿಳೆಯರನ್ನ ಬಳಸ್ಕೊಂಡಿರ್ತಕ್ಕಂಥ ರೀತಿಗೆ ಧಿಕ್ಕಾರ ಇರಲಿ. ಬಳಸ್ಕೊಂಡವರು, ಕುಕೃತ್ಯ ಎಸಗಿದವರು, ಅದಕ್ಕೆ ಪ್ರೇರಣೆಯಾಗಿ ನಿಂತವರು, ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಿರೋರು, ಅವ್ರನ್ನ ರಕ್ಷಿಸಿಕೊಳ್ತಕ್ಕಂಥವ್ರು, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಅವರೆಲ್ಲ ಮಹಿಳಾ ವಿರೋಧಿಗಳು. ಅವರೆಲ್ಲರನ್ನ ತಕ್ಷಣ ಬಂಧಿಸಬೇಕು. ಕಾನೂನಿನಡಿಯಲ್ಲಿ ಅವರಿಗೆ ಉಗ್ರವಾದ ಶಿಕ್ಷೆ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನುವ ಕಾರಣಕ್ಕಾಗಿ ಇಲ್ಲಿ ಸೇರಿದ್ದೇವೆ.
ಎಸ್, ಮತ್ತೊಬ್ರು ಹೋರಾಟಗಾರರಿದ್ರೆ ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಮೇಡಮ್, ಈ ಒಂದು ತನಿಖೆ ನೋಡ್ತಾ ಇರ್ಬೋದು, SIT correct ಆಗಿ ಹಾದಿಯಲ್ಲಿ ಹೋಗ್ತಾ ಇದೆ ಅನ್ನಿಸ್ತಾ ಇದೆಯಾ ನಿಮಗೆ?
SIT correct ಹಾದಿಯಲ್ಲಿ ಹೋಗ್ತಾ ಇದೆ ಇಲ್ಲ ಅಂತ ನೋಡೋದ್ರ ಜೊತೆಗೆ ನೀವು ನೋಡ್ಬೇಕಾಗಿರೋದು, ಈ prajwal revanna ಮತ್ತು ಇವರಪ್ಪ ಅಥವಾ ಇವ್ರ ಜೊತೆಗಿರಂಥವ್ರು ಎಲ್ಲ ಇವ್ರು ಯಾವ ದಾರಿಯಲ್ಲಿ ಹೆಂಗೆ ನಡೀತಿದಾರಂತ ನೀವು ನೋಡ್ಬೇಕು ಒಂದ್ಸರ್ತಿಗೆ. ಮೊನ್ನೆ prajwal revanna ಒಂದು ವಿಡಿಯೋನ ಬಿಡುಗಡೆ ಮಾಡಿದ್ರು. ಏನಂತ, ನಾನು ಬರ್ತಾ ಇದ್ದೀನಿ SIT ಅವರೇ, ಎಲ್ಲಿದ್ದೀರಿ ನೀವು, ರೆಡಿಯಾಗಿರ್ರಿ, ನನಗೆ ಒಂದು ರತ್ನಗಂಬಳಿ ಹಾಸಿ ವೇಟ್ ಮಾಡ್ತಾ ಇರ್ರಿ, ನಾನು ಬರ್ತೀನಿ ಅಂತ ಕಳಿಸಿದ್ರು ವಿಡಿಯೋ. ನಾಚಿಕೆ ಆಗಲ್ಲ? ಗೊತ್ತಿಲ್ಲ ಸ್ಟೇಟ್ ಗೌರ್ಮೆಂಟಿಗೆ ಇದು? ಹೌದಾ? ಎಲ್ಲಿದ್ದಲ್ಲಿ ಬಂಧಿಸಬೇಕಾಗಿದ್ದು ಇವ್ರ ಕರ್ತವ್ಯ ಇತ್ತೋ ಎಲ್ವಾ? ಅವ್ರು ಅವನಂತ ವಿಡಿಯೋ ಕಳಿಸಿದ್ದನ್ನೇ ನಮ್ಮ ಗೃಹ ಮಂತ್ರಿಗಳು, ನಮ್ಮ ಎಂತ ಪರಮೇಶ್ವರ ಅವರು ಸ್ವಾಗತ ಮಾಡ್ತಾರೆ. ಏನಿದ್ರ ಅರ್ಥ ಇದು? ನಾವು ಹೇಳೋದು, ಒಬ್ಬ ಮಹಿಳೆಯರನ್ನ ಅಸಹಾಯಕತೆಯ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಕೆಡದಲ್ಲಿ ಕೆಡವಿ ಅವರನ್ನ ದುರ್ಬಳಕೆ ಮಾಡಿಕೊಂಡಂತ ನೀಚತನದ ಒಬ್ಬ ವ್ಯಕ್ತಿಯನ್ನ ನೀವು ತಾನಾಗಿ ಬರ್ತೀನಿ ಅಂತ ಹೇಳುವವರೆಗೂ ವೇಟ್ ಮಾಡ್ತೀರಿ ಅಂತ ಹೇಳಿದ್ರೆ ಎಲ್ಲಿದ್ದೀರಿ SIT ಅವರೇ, ಎಲ್ಲಿದ್ದೀರಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದವರೇ? ಇದನ್ನ ಕರ್ನಾಟಕ ಜನತೆ ಗಮನಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನಿಮ್ಮ ಈ ಒಳಾಟಗಳು, ಹೊರಾಟಗಳು, ಮಹಿಳಾ ವಿರೋಧಿ ಆಟಗಳು, ನಿಮ್ಮ ಮನುಸ್ಮೃತಿ ಮೌಲ್ಯಗಳು ಜನ ಸಹಿಸಲ್ಲ.
ಅಂದ್ರೆ ಮೇಡಮ್, ಈಗಾಗಲೇ prajwal revanna ಒಂದು ವಿಡಿಯೋನ ಹರಿಬಿಟ್ಟಿದ್ದಾರೆ, ನಿಜವಾಗ್ಲೂ ಅವರು ಬರ್ತಾರ ಅನ್ಸ್ತದ್ಯಾ?
ನೋಡಿ, ಬರ್ತಾರೆ ಅನ್ನಿಸ್ತದೆ ಅಥವಾ ಬರಲ್ಲ ಅನ್ನಿಸ್ತದೆ, ಪ್ರಶ್ನೆ ಅದು ಅಲ್ಲ. ಪ್ರಶ್ನೆ ಇರೋದು ಪ್ರಜ್ವಲ್ ರೇವಣ್ಣನನ್ನ ಪಾತಾಳದಲ್ಲಿ ಹೋಗಿಲ್ಲ prajwal revanna, ಅಥವಾ ಆಕಾಶದ ಮೇಲೆ ಹೋಗಿಲ್ಲ, ಭೂಮಿ ಮೇಲೆ ಅಲ್ಲ, ಹೌದಾ? ಸೊ ಅವನು ಒಂದು ವಾರದಲ್ಲಿ ಬರ್ತೀನಿ ಅಂತೇಳಿ ಹೇಳಿ ಹೋದಂತ ವ್ಯಕ್ತಿ ಒಂದು ವಾರದಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ ಏನೇನು ಕಾನೂನು ಕ್ರಮ ತಗೊಳ್ಬೇಕಾಗಿತ್ತು ಅದನ್ನ ತಗೊಂಡ್ರಾ? ಯಾಕೆ ತಗೊಳ್ಳಿಲ್ಲ? ನೀವು ನಾವು ಅಲ್ಲ ಇದ್ರ ಬಗ್ಗೆ ಹೇಳಬೇಕಾಗಿರೋದು ಸಿದ್ದರಾಮಯ್ಯ, ಇದ್ರ ಬಗ್ಗೆ ಹೇಳಬೇಕಾಗಿರೋದು ನರೇಂದ್ರ ಮೋದಿ, ಇದ್ರ ಬಗ್ಗೆ ಹೇಳಬೇಕಾಗಿರೋದು ಮಾಜಿ ಪ್ರಧಾನಿಗಳಿದಾರಲ್ಲ, ಮೊಮ್ಮಗನಿಗೆ ಒಂದು ಮೋಹದ ವ್ಯಾಮೋಹದ ಪತ್ರ ಬರೀತಾರಲ್ಲ, ಅವ್ರುಗಳು ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಸೊ ನಾವ್ ಹೇಳೋದೇನಂದ್ರೆ, prajwal revanna ಮತ್ತು ಇಡೀ ಈ ಪ್ರಕರಣ ಇಡೀ ಕರ್ನಾಟಕ ತಲ್ಲಣಗೊಳಿಸ್ತಾ ಇರೋಂಥದ್ದು ಎರಡು ಅಂಶದ ಕಾರಣದಿಂದ. ಒಂದನೇದು, ಕರ್ನಾಟಕದ ನೆಲ ಮಹಿಳೆಯನ್ನ ಸಮಾನತೆಯಿಂದ ಗೌರವದಿಂದ ಕಂಡಂತ ಪರಂಪರೆಯ ನೆಲ ಇಲ್ಲಿ. ಶರಣ, ಸೂಫಿ, ಸಂತ, ಅವಧೂತ, ಆರೂಢರ ನೆಲ ಇದು. ಇಂಥ ನೆಲದಲ್ಲಿ Hassan ದಲ್ಲಿ ತಮ್ಮ ಪಾಳೆಗಾರಿ ಕೋಟೆಯನ್ನ ಕಟ್ಕೊಂಡು ಹೆಣ್ಮಕ್ಳನ್ನ ಅವರನ್ನ ಅಸಹಾಯಕತೆ ಕೆಡ್ಡಾದಲ್ಲಿ ಕೆಡವಿ ದುರ್ಬಳಕೆ ಮಾಡಿಕೊಳ್ಳುವಂತ ನೀಚತನ ಕರ್ನಾಟಕದ ಜನತೆ ಸಹಿಸಲ್ಲ. ನಂಬರ್ 1. ನಂಬರ್ 2, ಬಿಜೆಪಿಗೆ ನನ್ನ ಪ್ರಶ್ನೆ ಇದೆ. ಮಾತೆತ್ತಿದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತಿರಲ್ಲ, ಎಲ್ಲಿದ್ದೀರಿ ಮೋದಿಯವರೇ, ಎಲ್ಲಿದ್ದೀರಿ ಅಮಿತ್ ಶಾ, ಎಲ್ಲಿದ್ದೀರಿ Shobhakka and Yediyurappa and all companies? Neha ಪ್ರಕರಣವನ್ನ ಮತ ವಿಭಜನೆ ಮಾಡ್ಲಿಕ್ಕಾಗಿ ಮತೀಯವಾಗಿ ದುರ್ಬಳಕೆ ಮಾಡ್ಕೊಂಡ್ರಿ. ನಮ್ಮ ಈ ನೊಂದ ಮಹಿಳೆಯರು, ತೊಂದರೆಗೆ ಒಳಗಾದಂತ ಮಹಿಳೆಯರ ಬಗ್ಗೆ ಒಂದಾದ್ರೂ ಮಾತಾಡಿದ್ರ ನೀವು? ನಮಗೆ ಗೊತ್ತು ನಿಮ್ಮ ರಾಜಕಾರಣ. ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದಿದ್ದೀರಿ ನೀವು. ಒಂದು, ಈ ಪ್ರಕರಣವನ್ನ ಬಳಸಿಕೊಂಡು ಮನುಸ್ಮೃತಿ ಮೌಲ್ಯವನ್ನ ಜನಮಾನಸದಲ್ಲಿ ಗಟ್ಟಿ ಮಾಡುವಂತ RSS ನ ಅಜೆಂಡಾವನ್ನ ನೀವು ಜಾರಿ ಮಾಡಿದ್ರಿ. ನಂಬರ್ 2, ಒಂದು ಪ್ರಾದೇಶಿಕ ಪಕ್ಷವಾದಂತ ಆ ಪಕ್ಷವನ್ನ ನೀವು ನಾಶ ಮಾಡುವ ಮೂಲಕ ನಿಮ್ಮ ಸರ್ವಾಧಿಕಾರವನ್ನ ಮೆರಿತಾ ಇದ್ದೀರಿ. ಈ ರಾಜಕೀಯ ಅರ್ಥ ಮಾಡ್ಕೊಳ್ಳಾರ್ದಂತ ಅವಿವೇಕತನ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿಗೆ, ರೇವಣ್ಣಗೆ, ಪ್ರಜ್ವಲ್ಗಂತೂ ಇಲ್ಲ ಬಿಡಿ. ಸೊ ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಏನು ಈ ಭಾಗದಲ್ಲಿ ಅಂದ್ರೆ ಈಗ ಏನು ಪ್ರತಿಭಟನೆಗೆ ಹಮ್ಮಿಕೊಂಡಿರುವಂತಹ ಸ್ಥಳದಲ್ಲಿ ಕಂಡು ಬಂದ ಅಂದ್ರೆ ಏನು ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿರತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಅಮಾರ್, Vistara News, Hassan.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.